ನಿನಗೆ ವಿಶೇಷವಾಗಿ ಹೇಳಬೇಕಾ? ಅವಳು ಹೇಳಿದಂತೆ ಮಾಡು. ಅದಲ್ಲ ಸರ್, ನನಗೆ ಯಾಕೆ? ಅವಳು ಹೇಳ್ತಿರುವಾಗಲೇ ಕರೆ ಕಡಿತಗೊಳಿಸ್ದ. ಫೋನನ್ನು ನೋಡ್ತಿದ್ದ ಅನ್ವಿಕಾಳನ್ನು ಕದಲಿಸಿ, ಏನಾಯಿತು ಮೇಡಮ್, ಸರ್ ಏನಂದರು ಅಂತ ಕೇಳಿದ್ಲು ಡಿಸೈನರ್. ಇನ್ನು ಅನಿವಾರ್ಯ ಎಂದು ತೆಗೆದುಕೊಳ್ಳೋದಕ್ಕೆ ಒಪ್ಕೊಂಡ್ಲು ಅನ್ವಿಕಾ. ಒಳ್ಳೆ ವಿನ್ಯಾಸದ ಉಡುಪುಗಳು, ಸೀರೆಗಳನ್ನ ತೋರಿಸ್ತಿದ್ರೆ ಬಟ್ಟೆಗಳಿಗಾಗಿ ಎಂದೂ ಅಷ್ಟು ಹಣ ಖರ್ಚು ಮಾಡದ ಅನ್ವಿಕಾಳಿಗೆ ಮಾತ್ರ ಹಣವನ್ನು ವ್ಯಯಿಸೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ಅನ್ವಿಕಾಳ ಫೋನ್ ಮೊಳಗ್ತು. ನೋಡಿದ್ರೆ ಮಾನ್ಸ್ಟರ್ ಸಂಖ್ಯೆ. ಹಲೋ ಅಂದ್ಲು. ಯೋಚಿಸಿದ್ ಸಾಕು, ಈಗ ನಿನ್ನ ಸಂಬಳ ಲಕ್ಷಗಳಲ್ಲಿದೆ. ಈ ಸಮಾರಂಭಕ್ಕೆ ಸಂಪೂರ್ಣ ಸ್ಪಾನ್ಸರ್ ನಾನೇ ಆಗಿರೋದ್ರಿಂದ ಈ ಒಂದು ಬಾರಿ ಯೋಚನೆಯನ್ನು ಬಿಟ್ಟು ಎಷ್ಟು ಬೆಲೆ ಅಂತ ನೋಡದೆ ಮನಸ್ಸಿಗೆ ಇಷ್ಟವಾದದನ್ನು ಆರಿಸ್ಕೊ ಅಂತ ಹೇಳಿ ದೂರವಾಣಿ ಕೆಳಗಿಟ್ಟ. ನಾನು ಯೋಚಿಸ್ತಿರೋದು ಇವನಿಗೆ ಹೇಗೆ ತಿಳಿಯಿತು ಅಂದುಕೊಂಡ ಅವಳ ಮಣ್ಣಿನ ಮೆದುಳಿಗೆ ತಡವಾಗಿ ಹೊಳಿತು, CC ಕ್ಯಾಮ್ರಾದಲ್ಲಿ ನೋಡಿ ಕರೆ ಮಾಡಿದಾನಂತ. ಮೇಡಮ್, ಈ ಸೀರೆ ನೋಡಿ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನುತ್ತಾ ಮೂರ್ನಾಲ್ಕು ಬಣ್ಣಗಳ ಸಂಯೋಜನೆಯನ್ನು ತೋರಿಸಿದ್ಲು ಡಿಸೈನರ್. ಆಕೆ ಹೋದ ನಂತರ ಚಿನ್ನದ ಅಂಗಡಿಯಿಂದ ಬಂದ ವ್ಯಕ್ತಿ, ಅರ್ಜುನ್ ಸರ್ ಒಡವೆಗಳನ್ನ ಆರ್ಡರ್ ಮಾಡಿದ್ದಾರೆ ಅಂತ ಒಂದು ಸಣ್ಣ ಚೀಲ ನೀಡಿ ಹೋದ. ಅದನ್ನು ತೆರೆದು ಕೂಡ ನೋಡಲಿಲ್ಲ ಅನ್ವಿಕಾ. ಜಾಗರೂಕತೆಯಿಂದ ಖುಷಿ ಕೋಣೆಯ ಅಲ್ಮಾರಿನಲ್ಲಿ ಬಚ್ಚಿಟ್ಲು. ಹೀಗೆ ಒಟ್ಟಾರೆಯ ಖರೀದಿ ಪೂರ್ಣಗೊಂಡ್ತು. ಸಮಾರಂಭದ ದಿನ ಬಂದೇ ಬಿಡ್ತು. ಅಷ್ಟರಲ್ಲೇ ತಾತನವರು ಬಂದಿದ್ದರು. ಖುಷಿಯ ಗಲಾಟೆಯಿಂದ, ತಾತನವರ ಆಟಗಳಿಂದ ಮನೆಯೆಲ್ಲ ಸಂಭ್ರಮದಿಂದ ಕೂಡಿತ್ತು. ಬೆಳಗ್ಗೆ ಮನೆಯಲ್ಲಿ ಪೂಜಾ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟರು. ಮನೆಗೆ ಹತ್ತಿರದಲ್ಲೇ ಇರೋ ದೇವಿಯ ದೇವಸ್ಥಾನಕ್ಕೆ ಹೋದರು. ತಾತಯ್ಯ, ದೇವಸ್ಥಾನದಲ್ಲಿ ಮಾಡೋದಕ್ಕೆ ನೀವು ಹೇಳಿದ್ರಾ ಅಂತ ಕೇಳಿದ್ಲು ಅನ್ವಿಕಾ. ಇಲ್ಲಮ್ಮ, ಅರ್ಜುನ್ ತಾನೇ ನಿರ್ಧರಿಸ್ತಾನೆ ಅನಿಸುತ್ತೆ. ಹ್ಞೂ, ಮೊದಲು ಬೇಡ ಅಂತ ನಮ್ಮ ಮೇಲೆ ಕಿರ್ಚಾಡಿ ಈಗ ಮಾತ್ರ ರಮ ಒಳ್ಳೆ ಹುಡುಗ ಎಂಬಂತೆ ಎಲ್ಲವನ್ನ ಮೌನವಾಗಿ ಮಾಡ್ತಿದ್ದಾನೆ. ಹೇಗಿದ್ರೂ ನಮ್ಮ ಮಾತು ಕೇಳ್ತಿದ್ದಾನಲ್ಲ, ಅದೇ ಸಾಕು ಬಿಡಮ್ಮ. ಹೌದು ಹೌದು. ದೇವಸ್ಥಾನಕ್ಕೆ ತಲುಪಿದ ಮೇಲೆ ಪ್ರದಕ್ಷಿಣೆ ಮಾಡಿ ಬನ್ನಿ ಅಂತ ಪುರೋಹಿತರು ಹೇಳಿದ್ರಿಂದ ಮೊದಲು ರಾಧಾಕೃಷ್ಣ ಅವರು ನಡೀತಾ ಇದ್ದರೆ ಖುಷಿಯನ್ನು ಎತ್ಕೊಂಡು ಅರ್ಜುನ್ನ ಹಿಂದೆ ಅನ್ವಿಕಾ ನಡೀತಾ ಇದ್ಲು. ಪ್ರದಕ್ಷಿಣೆ ಮುಗಿದ ನಂತರ ದರ್ಶನಕ್ಕೆ ಬಂದರು. ಮಗುವಿನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಕುಂಕುಮ ಪೂಜೆ ಕೂಡ ಮುಗಿದ ಮೇಲೆ, ತಗೊಳಪ್ಪ, ಮೊದಲು ಮಗುವಿಗೆ ಕೂದಲನ್ನ ತೆಗಿಬೇಕು, ನಂತರ ಕಿವಿ ಚುಚ್ಚಿಸೋದು ಸಂಪ್ರದಾಯ. ಕೆರೆ ಹತ್ತಿರ ಕ್ಷೌರಿಕ ಸಿದ್ಧನಿದ್ದಾನೆ ಅಂತ ಪುರೋಹಿತರು ಹೇಳಿದರು. ಅರ್ಜುನ್ ಮುಖದಲ್ಲಿ ಸ್ವಲ್ಪ ಆತಂಕವನ್ನು ಅನ್ವಿಕಾ ಗಮನಿಸಿದ್ಲು. ನೋವಿಗೆ ಖುಷಿ ಅಳ್ತಾಳೆ ಅಂತ ನಾನು ಎತ್ಕೊಳ್ತೀನಿ ಕೊಡಿ ಎಂದರೂ ನೀಡಲಿಲ್ಲ. ರಾಧಾಕೃಷ್ಣ ಅವರ ಕಡೆ ನೋಡಿದ್ಲು. ಅರ್ಜುನ್ ನಡಿಯಪ್ಪ, ತಡ ಆದರೆ ಮುಹೂರ್ತ ಮೀರೋಗುತ್ತೆ ಅಂತ ಅವರು ಹೇಳಿದ್ರಿಂದ ಕದಲದ. ತಣ್ಣನೆ ನೀರು ತಲೆ ಮೇಲೆ ಬಿದ್ದ ತಕ್ಷಣ ಚೀರಿ ಅತ್ಲು ಖುಷಿ. ತಾತ, ಇವೆಲ್ಲ ಬೇಡ, ಖುಷಿ ಅಳೋದನ್ನ ನಾನು ನೋಡೋಕ್ಕಾಗೋದಿಲ್ಲ ಅಂತಿದ್ದ ಅರ್ಜುನ ಆ ಸಮಯದಲ್ಲಿ ಖುಷಿಗಿಂತಲೂ ಚಿಕ್ಕ ಮಗುವಿನಂತೆ ಕಂಡ. ಇನ್ನು ಏನೂ ಮಾಡದೆ ಅಳ್ತಿದೆಯಲ್ಲ ಅನ್ನುತ್ತಾ ಅನ್ವಿಕಾ ನೀನು ಪಕ್ಕದಲ್ಲಿ ಕೂತ್ಕೊಳ್ಳಮ್ಮ ಅಂದರು ತಾತ. ಪಕ್ಕದಲ್ಲಿ ಕೂತ್ಲು ಅನ್ವಿಕಾ. ಖುಷಿ ಕೈಗೆ ಅವಳ ಪ್ರಿಯವಾದ ಆಟಿಕೆ ನೀಡಿದ್ಲು. ಅಳು ನಿಲ್ಲಿಸಿದ್ಲು.
ಸೋದರ ಮಾವ ನೀವೇನಾ? ಹೌದು, ಮೊದಲು 3 ಬಾರಿ ಕತ್ತರಿಯಿಂದ ನೀವೇ ಕತ್ತರಿಸಬೇಕು ಅಂತ ಕತ್ತರಿ ನೀಡಿದ ಕ್ಷೌರಿಕ. ಅರ್ಜುನ್ ಕೈಗಳು ನಡುಗ್ತಿರೋದನ್ನು ಅನ್ವಿಕಾ ನೋಡುತ್ತಲೇ ಇದ್ದಾಳೆ. ಖುಷಿಗೆ ಎಲ್ಲಿ ಪೆಟ್ಟು ಬೀಳುತ್ತೋ ಎನ್ನುವಂತೆ ಮೆಲ್ಲಗೆ ಜಾಗರೂಕತೆಯಿಂದ ಸ್ವಲ್ಪ ಸ್ವಲ್ಪವೇ ಕೂದಲು ಕತ್ತರಿಸ್ದ. ಅವನು ಬ್ಲೇಡ್ ಸಿದ್ಧಪಡಿಸ್ತಿದ್ರೆ ಮಗುವಿಗೆ ಸ್ವಲ್ಪ ಗೆರೆ ಬಿದ್ದರೂ ನಿನ್ನನ್ನು ಕೊಂದ್ಬಿಡ್ತೀನಿ ಅಂದ ಅರ್ಜುನ್. ಅವನು ಬೆದರಿ ಹೋದ. ದಯವಿಟ್ಟು ನೀವು ಹಾಗೆ ಹೆದರಿಸಬೇಡಿ, ಎಷ್ಟು ಜನ ಹಸುಗೂಸುಗಳನ್ನ ಅವರು ನಿಭಾಯಿಸಿರ್ತಾರೆ, ಖುಷಿಗಿಂತಲೂ ಚಿಕ್ಕ ಮಕ್ಕಳನ್ನ ಅಲ್ವಾ ಅಣ್ಣ ಅಂದ್ಲು ಅನ್ವಿಕಾ. ಹೌದಮ್ಮ, ಆದರೆ ಯಾರೂ ಹೀಗೆ ಬೆದರಿಸ್ತಿಲ್ಲ ಅಂದ ಮುಖ ಸಣ್ಣಗೆ ಮಾಡಿಕೊಂಡು. ಅನ್ವಿಕಾ ನಗ್ತಾ, ಮಗು ಅಂದರೆ ಅವರಿಗೆ ಪ್ರಾಣ, ಅದಕ್ಕೆ ಹಾಗಂದರು, ನೀವು ಕೆಲಸ ಮಾಡಿ ಜಾಗೃತಿಯಾಗಿ ಅಂದ್ಲು. ಅವನ ದೇವರಿಗೆ ನಮಸ್ತೆ ಖುಷಿಗೆ ಮೆಲ್ಲಗೆ ಕ್ಷೌರ ಮಾಡ್ತಿದ್ರೆ ಅರ್ಜುನ್ ಕಣ್ಣುಗಳು ತೀಕ್ಷ್ಣವಾಗಿ ಮಗುವಿಗೆಲ್ಲಾದರೂ ಪೆಟ್ಟು ಬೀಳುತ್ತಾ ಅಂತ ನೋಡ್ತಿದ್ದ. ಹೋಗ್ತಾ ಹೋಗ್ತಾ ತಲೆಗೆ ತಾಕ್ತಿರೋ ತಂಪಿಗೆ ಖುಷಿ ಶಬ್ದ ಮಾಡಿದ್ಲು, ಆದರೆ ಅಳಲಿಲ್ಲ. ಚಂದವಾಗಿ ಮಗುವಿಗೆ ಕೂದಲು ತೆಗೆದು ಅಮ್ಮಯ್ಯ ಅಂದ್ಕೊಂಡ ಆತ. ಅಮ್ಮ ಮಗುವಿನ ತಲೆಗೆ ಗಂಧ ಹಚ್ಚಿ ತಂಪಾಗಿರುತ್ತೆ ಅಂದ. ಅರ್ಜುನ್ ಮ್ಯಾನೇಜರ್ನನ್ನು ಕರೀತಿದ್ರೆ, ಬೇಡ ಸರ್, ಮನೆಯಲ್ಲೇ ಗಂಧ ತಂದಿದ್ದೀನಿ ಅಂತ ಚೀಲದಿಂದ ಬೆಳ್ಳಿ ಡಬ್ಬಿ ತೆಗೆದು ಮೆತ್ತನೆಯ ಗಂಧವನ್ನು ಖುಷಿಯ ಹೊಳೆಯುವ ತಲೆಗೆ ಹಚ್ಚಿದ್ಲು. ತಣ್ಣಗಿರೋದ್ರಿಂದ ಕಿಲಕಿಲ ನಕ್ಕಲು ಖುಷಿ. ಅರ್ಜುನ್ ನಿಟ್ಟುಸಿರು ಬಿಟ್ಟ. ಮಗುವಿಗೆ ಸ್ನಾನ ಮಾಡಿಸಿ ಬರ್ತೀನಿ ಅಂತ ಅನ್ವಿಕಾ ಹೋಗ್ತಾ ಇದ್ದರೆ, ನೀವು ಮೂವರು ಸ್ನಾನ ಮಾಡಬೇಕಮ್ಮ, ಕೂದಲು ಬಿದ್ದಿದೆ ಅಲ್ವಾ, ಮತ್ತೆ ದೇವಸ್ಥಾನದೊಳಗೆ ಹೋಗಬಾರ್ದು ಅಂದರು. ಮೂವರಿಗಾಗಿ ತಂದಿದ್ದ ಬಟ್ಟೆಗಳನ್ನ ತೆಗೆದುಕೊಂಡ್ಲು ಅನ್ವಿಕಾ. ಇಲ್ಲಿ ಹೇಗೆ ಅಂದ ಅರ್ಜುನ್. ಕೆರೆಯಲ್ಲಿ 3 ಮುಳುಗು ಹಾಕಿದ್ರೆ ಸ್ನಾನ ಮುಗೀತೆ ಅಂದರು ರಾಧಾಕೃಷ್ಣ. ಇಷ್ಟ ಇಲ್ಲದಿದ್ದರೂ ಮುಖ ಸುಕ್ಕಾಗಿಸಿ ಹೊರಟ ಅರ್ಜುನ್. ದೇವಸ್ಥಾನದಲ್ಲಿ ತೆಗೆದುಕೊಂಡಿದ್ದ ಕೊಠಡಿಗೆ ಮಗುವನ್ನು ಕರ್ಕೊಂಡು ಹೋದ್ಲು ಅನ್ವಿಕಾ. ಕಾಲು ಗಂಟೆಯಲ್ಲತ್ತ ಅರ್ಜುನ್, ಇತ್ತ ಅನ್ವಿಕಾ ಮತ್ತು ಮಗು ಕೂಡ ಬಂದರು. ಬಿಳಿ ಅಂಗಿ, ಬಿಳಿ ಪಂಚೆ, ಕೊರಳಿನಲ್ಲಿ ಶಾಲ್ ಹಾಕೊಂಡಿರೋ ಅರ್ಜುನ್ ಎದುರಿಗೆ ಸಮಾನಾದ ಬಣ್ಣದ ಉಡುಪಿನಲ್ಲಿ ಬರ್ತಿರೋ ಅನ್ವಿಕಾ ಮತ್ತು ಖುಷಿಯನ್ನು ನೋಡಿ ಕಣ್ಣು ಅಲಗಿಸದೆ ಹಾಗೇ ನಿಂತುಬಿಟ್ಟ. ಹಳದಿ ಕುಂಕುಮ ಬಣ್ಣಕ್ಕೆ ಚಿನ್ನದ ಬಣ್ಣದ ಕೆಲಸ ಇರೋ ವಿನ್ಯಾಸದ ಸೀರೆ, ಅದಕ್ಕೆ ತಕ್ಕಂತೆ ಸರಳವಾದ ಒಡವೆಗಳೆಲ್ಲ ಅನ್ವಿಕಾ. ಅದೇ ಬಣ್ಣದ ಲಂಗ ತೊಟ್ಟು ಚಿನ್ನದ ಬಳೆಗಳು, ಕೊರಳಲ್ಲಿ ಸಣ್ಣ ಸರ, ಕಾಲುಗಳಿಗೆ ಗೆಜ್ಜೆಗಳೊಂದಿಗೆ ಮುದ್ದಾಗಿ ಖುಷಿ. ಅವರಿಬ್ಬರನ್ನ ನೋಡ್ತಾ ಇದ್ದರೆ ತಾಯಿ ಮಗಳಂತೆ ಯಾರಾದರೂ ಅಂದ್ಕೊಳ್ತಾರೆ. ಅರೆ, ನಿಮ್ಮಿಬ್ಬರು ಉಡುಪು ಒಂದೇ ರೀತಿ ಇದೆ, ಭಲೆ ಚೆನ್ನಾಗಿದೆ ಅನ್ವಿಕಾ ಅಂದರು ರಾಧಾಕೃಷ್ಣ. ಧನ್ಯವಾದ ತಾತ. ಅರ್ಜುನ್ ನೀನು ಕೂಡ ಅಂತ ಉಡುಪನ್ನೇ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತಿದ್ದ ರಾಧಾಕೃಷ್ಣ ಅವರ ಮಾತು ಕೇಳಿ ಮ್ಯಾನೇಜರ್ನನ್ನು ಕರೆದು ಏನೋ ಹೇಳ್ದ. 10 ನಿಮಿಷದಲ್ಲಿ ಹಳದಿ ಬಣ್ಣದ ಅಂಗಿಯೊಂದಿಗೆ ಬಂದ. ಅದನ್ನೇ ಧರಿಸ್ದ. ಅನ್ವಿಕಾ ತಾತನವ್ರನ್ನ ನೋಡಿ, ನೋಡಿದಿರಾ ಹೇಗೆ ಹೊಟ್ಟೆ ಕಿಚ್ಚು ಪಡ್ತಿದ್ದಾನೆ ಎನ್ನುವಂತೆ ಸನ್ನೆ ಮಾಡಿದ್ಲು.
ಅವರು ನಕ್ಕಿದ್ರು. ಹೋಗೋಣವಾ ಇನ್ನು ಅಂದ ಗಂಭೀರವಾಗಿ. ಎಲ್ಲರೂ ದೇವಸ್ಥಾನದ ಒಳಗೆ ಹೋದರು. ಮತ್ತೊಮ್ಮೆ ದೇವಿಯನ್ನು ದರ್ಶನ ಮಾಡಿಕೊಂಡು ಮಗುವನ್ನು ಮಡಲಲ್ಲಿ ಕೂರಿಸ್ಕೊಂಡ ಅಕ್ಕಸಾಲಿಗನು ಬಂದ. ಈಗಾಗಲೇ ಮಗುವಿಗಾಗಿ ಮಾಡಿಸಿದ್ದ ಕಿವಿ ಓಲೆಗಳನ್ನ ತೆಗೆದು ಪಕ್ಕದಲ್ಲಿಟ್ಟ. ಈಗ ಖಂಡಿತ ಖುಷಿ ಅಳ್ತಾಳೆ ಅಲ್ವಾ? ಅನ್ವಿಕಾಳನ್ನು ಕೇಳ್ತಿದ್ದ ಅರ್ಜುನ್ಗೆ ನೀವು ಹೆದರಬೇಡಿ ಅಂದ್ಲು. ಇವೆಲ್ಲ ಇರುತ್ತೆ ಅಂತ ನಾನು ಬೇಡ ಅಂದಿದ್ದು ಅಂತ ಮುಖ ಗಂಟಿಕೊಂಡ. ಹಬ್ಬ, ಖುಷಿಗಿಂತ ಇವರನ್ನು ನಿಭಾಯಿಸೋದೇ ಕಷ್ಟ ಆಗಿದೆ ಅಂದ್ಕೊಂಡ್ಲು ಅನ್ವಿಕಾ. ಚಿನ್ನದ ಓಲೆಯನ್ನು ನೋಡ್ತಾ ಅನ್ವಿಕಾಳ ಕೈಯನ್ನು ಗಟ್ಟಿಯಾಗಿಡ್ಕೊಂಡ ಅರ್ಜುನ್. ಅವನ ಹಸ್ತದ ಸ್ಪರ್ಶಕ್ಕೆ ಅವಳಲ್ಲಿ ಏನೋ ತಳಮಳ. ದಯವಿಟ್ಟು ಮೆಲ್ಲಗೆ ಚುಚ್ಚಿ ಅಂದ್ಲು ಅನ್ವಿಕಾ ಕೂಡ. ಖುಷಿ ಮಗು ಮಾತ್ರ ಚಂದವಾಗಿ ಚಾಕ್ಲೇಟ್ ಸವಿಯುತ್ತಾ ಇವರ ಭಯವನ್ನು ನೋಡಿ ಆನಂದಿಸ್ತಿದ್ದಾಳೆ. ಸೂಜಿ ಅಂತ ಓಲೆ ಖುಷಿಯ ಪುಟ್ಟ ಕಿವಿಗೆ ಚುಚ್ಚುತ್ತಾರೆ ಎಂಬ ಯೋಚನೆಯೇ ನಮ್ಮ ಮಾನ್ಸ್ಟರ್ಗೆ ಇಷ್ಟ ಆಗಲಿಲ್ಲ. ತಾತಯ್ಯ, ಇದೇನು ಬೇಡ, ಮನೆಗೆ ಹೋಗೋಣ ನಡಿ ಅಂದ. ಅದೇನಪ್ಪ ಇಷ್ಟೆಲ್ಲ ಸಿದ್ಧತೆ ಮಾಡಿದ್ದೆ ಇದಕ್ಕಾಗಿ ಬೇಡ ಅಂದರೆ ಹೇಗೆ? ಸರಿ, ನಿನಗೆ ಆತಂಕ ಆಗ್ತಿದೆ ಅಂತ ಅರ್ಥ ಆಯಿತು, ಆದರೆ ಅನ್ವಿಕಾ ಮಗುವನ್ನು ನೀನೆತ್ಕೋ ಅಂದರು ರಾಧಾಕೃಷ್ಣ. ಅಲ್ಲಿರೋ ವ್ಯಕ್ತಿ ಕೇಳ್ದ, ಸೋದರ ಮಾವನೇ ಹಿಡಿದು ಕೂತ್ಕೊಳ್ಬೇಕಾ ಅಂತ. ಪರವಾಗಿಲ್ಲಮ್ಮ, ಸೋದರತೆ ಆದರೂ ಏನೂ ತೊಂದರೆ ಇಲ್ಲ ಅಂದ ಆತ. ಅನ್ವಿಕಾ ಬೆಚ್ಚಿ ಬಿದ್ಲು. ಆದರೆ ನಮ್ಮ ಅರ್ಜುನ್ ಇವೆಲ್ಲವನ್ನ ಗಮನಿಸೋ ಸ್ಥಿತಿಯಲ್ಲಿ ಇರಲಿಲ್ಲ. ಇತ್ತ ಕೊಡಿ ಮಗುವನ್ನು ಅಂತ ಅನ್ವಿಕಾ ಖುಷಿಯನ್ನು ತೆಗೆದುಕೊಂಡ್ಳು. ಅವನು ಹತ್ರ ಬರ್ತಿದ್ರೆ ನಿಲ್ಲು ಅಂದ ಅರ್ಜುನ್. ಮತ್ತೇನಾಯಿತು ಅರ್ಜುನ್? ಅವಳು ಚಾಕ್ಲೇಟ್ ತಿಂತಿದ್ದಾಳಲ್ವಾ, ಅದು ಮುಗಿಲಿ ತಾತ. ಅನ್ವಿಕಾ, ಹೀಗಾದರೆ ಮುಹೂರ್ತ ಕಳೆದು ಹೋಗುತ್ತೆ, ಇವನನ್ನು ಇಲ್ಲಿರಿಸಬಾರ್ದು. ಅರ್ಜುನ್ ನೀನು ಎದ್ದು ಬಾ ಅಂದರು ತಾತ. ಇಲ್ಲ, ನಾನು ಬರೋದಿಲ್ಲ. ನೋಡಪ್ಪ, ಏನೂ ಆಗೋದಿಲ್ಲ, ಸ್ವಲ್ಪ ನೋವಿರುತ್ತೆ, ಆದರೆ ಮಗುವಿಗೆ ಓಲೆ ಹಾಕಿದ್ರೆ ಗೊಂಬೆ ಅಂತ ಇರ್ತಾಳೆ, ನಂತರ ನೀವೇ ಚೆನ್ನಾಗಿದೆ ಅಂತೀರಿ ಅಂದ. ಹೇಗೂ ಮಾಡಿ ಅರ್ಜುನನ್ನು ಒಪ್ಸಿದ್ರು. ಅವನು ಖುಷಿ ಕಿವಿಗೆ ಓಲೆ ಚುಚ್ಚುವಾಗ ಅನ್ವಿಕಾಳು ಭುಜದ ಮೇಲೆ ಮುಖ ಇಟ್ಟು ಕಣ್ಣು ಮುಚ್ಕೊಂಡ. ಅರ್ಜುನ್ ಕೈ ಅನ್ವಿಕಾಳು ಭುಜವನ್ನು ಗಟ್ಟಿಯಾಗಿ ಒತ್ತಿದ್ದರಿಂದ ಅವಳಿಗೆ ಉಸಿರು ಬಿಗಿ ಹಿಡಿದಂತಾಯಿತು. ಸೂಜಿ ಚುಚ್ಚಿದ ನೋವಿಗೆ ಕಿರ್ಚಿದ್ಲು ಖುಷಿ. ಮಗುವಿನ ಅಳುವಿಗೆ ಏಳೋದು ಹೋದ ಅರ್ಜುನನ್ನ ರಾಧಾಕೃಷ್ಣ ಅವರು ತಡೆದು ಆ ಎರಡನೆಯದನ್ನು ಬೇಗನೆ ಚುಚ್ಚು ಎಂದಿದ್ದರಿಂದ ಖುಷಿ ಅಳ್ತಿದ್ದಾಗಲೇ ಇನ್ನೊಂದು ಕಿವಿ ಓಲೆ ಚುಚ್ಚಲಾಯಿತು. ಮಗುವಿನ ಅಳು ಹೆಚ್ಚಾಯಿತು. ಅರ್ಜುನ್ ಹಿಡಿತದಲ್ಲಿ ಅನ್ವಿಕಾಳ ಭುಜ ನಲುಗು ಹೋಯಿತು. ನೋವಿಗೆ ತುಟಿಯನ್ನು ಹಲ್ಲಿನಿಂದ ಕಚ್ಚಿ ಹಿಡಿದು ಖುಷಿ ಬೆನ್ನನ್ನು ಮೆಲ್ಲಗೆ ಸವರ್ತಿದ್ದಾಳೆ. ಆದರೆ ಅರ್ಜುನ್ ಕೈ ಚರ್ಮವನ್ನೇ ಸೀಳ್ತಿರುವಷ್ಟು ನೋವು. ಮುಗಿತಮ್ಮ ಅಂತ ತನ್ನ ಹತ್ರ ಇದ್ದ ಮದ್ದನ್ನು ಮಗುವಿನ ಕಿವಿಗೆ ಹಚ್ಚಿ 2 ದಿನ ಸ್ವಲ್ಪ ನೋವಿರುತ್ತೆ ಅಂತ ಹೇಳ್ದ. ಅರ್ಜುನ್, ಮುಗೀತು ನೋಡು ಎಂದಿದ್ದ ರಾಧಾಕೃಷ್ಣ ಅವರ ಮಾತಿಗಿಂತ ಮೊದಲೇ ಅನ್ವಿಕಾಳನ್ನು ಕೊಡವಿದಂತೆ ಬಿಟ್ಟು ಖುಷಿಯನ್ನು ಎತ್ಕೊಂಡ. ಇದೆಲ್ಲವನ್ನು ಅವನು ತಿಳಿಯದೆ ಮಾಡ್ತಿದ್ದಾನೆ ಅಂತ ಅನ್ವಿಕಾ ಅರ್ಥ ಮಾಡಿಕೊಂಡ್ಳು. ದೀರ್ಘವಾಗಿ ಅಳ್ತಿದ್ದಾಳೆ ಖುಷಿ. ಅನ್ವಿಕಾಳ ಮುಖ ಕೂಡ ಕೆಂಪಗಾಯಿತು. ರಾಧಾಕೃಷ್ಣ ಅವರು ಕ್ಷೌರಿಕನಿಗೆ ಹಣವನ್ನು ನೀಡಿ ಅನ್ವಿಕಾಳ ಕೈಯಿಂದ ಬಟ್ಟೆಗಳನ್ನ ಕೊಡಿಸಿ, ದೇವಸ್ಥಾನದಲ್ಲಿ ಅನ್ನದಾನ ನಡೀತಿದೆ, ಹೋಗಿ ಊಟ ಮಾಡಿ ಅಂತ ಕಳಿಸಿದ್ರು. ಸಂತೋಷದಿಂದ ಅವರು ಹೊರಟು ಹೋದರು. ಖುಷಿಯನ್ನು ಕಾರ್ನೊಳಗೆ ಕರೆದೊಯ್ದು ಫ್ರೂಟ್ ಜ್ಯೂಸ್ ಕುಡಿಸಿ ಸಮಾಧಾನ ಮಾಡ್ತಿರೋ ಅರ್ಜುನನ್ನು ನೋಡಿ, ಇವನು ಈಗಲೇ ಹೀಗಿದ್ದಾನೆ, ನಾಳೆ ತನ್ನ ಮಗು ಹುಟ್ಟಿ ಈ ಕಾರ್ಯಕ್ರಮ ಮಾಡಿದ್ರೆ ನಿಜಕ್ಕೂ ಹಿಡಿಯೋದಕ್ಕೆ ಸಾಧ್ಯವೇ ಅಂತ ನಕ್ಕು, ಅನ್ವಿಕಾ ನಡಿ ಅಮ್ಮ, ಅನ್ನದಾನ ನಡೆಯುವಲ್ಲಿಗೆ ಹೋಗೋಣ ಅಂದರು. ಸರಿ ಅಂತ ಅವಳು ಅವರೊಂದಿಗೆ ನಡೆದ್ಲು. ಅರ್ಜುನ್ ಬರಲಿಲ್ಲ. ರಾಧಾಕೃಷ್ಣ ಮತ್ತು ಅನ್ವಿಕಾ ಬಂದವರಿಗೆ ಬಟ್ಟೆಗಳನ್ನ ಹಂಚಿದ್ರು. ದೇವಸ್ಥಾನಕ್ಕೆ ದೊಡ್ಡ ಮೊತ್ತದ ಹಣವನ್ನು ಮಗುವಿನ ಹೆಸರಿನಲ್ಲಿ ದೇಣಿಗೆ ನೀಡಿದ್ರು. ಆಶ್ರಮದಿಂದಲೂ ಬಹಳಷ್ಟು ಮಕ್ಕಳು ಬಂದಿದ್ರು. ಅನ್ವಿಕಾ ಅವರನ್ನ ಪ್ರೀತಿಯಿಂದ ಮಾತಾಡಿಸಿ ಹತ್ತಿರ ಇದ್ದು ಊಟವನ್ನು ಬಡಿಸಿದ್ಲು. ರಾಧಾಕೃಷ್ಣ ಅವರು ಕಾರಿನ ಹತ್ರ ಬಂದು, ಅರ್ಜುನ್ ಮಗುವಿಗೆ ಆಶೀರ್ವಾದ ಕೊಡಿಸ್ಬೇಕು, ಕರ್ಕೊಂಡು ಬಾ ಅಂದರು. ಮಾಡಿದ ಸಾಕು, ನಾವು ಹೊರಟಿದ್ದೀವಿ, ನೀವು ಇನ್ನೊಂದು ಕಾರ್ನಲ್ಲಿ ಬೇಗನೆ ಬನ್ನಿ ಅಂತ ಡ್ರೈವರ್ಗೆ ಹೋಗೋದಕ್ಕೆ ಹೇಳ್ದ. ಕಾರು ಹೊರಟು ಹೋಯಿತು. ನಿಟ್ಟುಸಿರು ಬಿಟ್ಟು ಮಕ್ಕಳೊಂದಿಗೆ ಮಾತಾಡ್ತಿದ್ದ ಅನ್ವಿಕಾಳ ಹತ್ರ, ನಾನು ಪೂಜಾರಿ ಜೊತೆ ಮಾತಾಡಿ ಬರ್ತೀನಿ ಅಂತ ಹೋದರು. ಅಷ್ಟರಲ್ಲೇ ನೀನೇನಾ ಆ ಮೋಸಗಾತಿ ಅಂತ ವ್ಯಂಗ್ಯವಾಗಿ ಕೇಳಿಸ್ತು. ತಲೆ ಪಕ್ಕಕ್ಕೆ ತಿರುಗಿಸಿ ನೋಡಿದ್ಲು ಅನ್ವಿಕಾ. ಎದುರಿಗೆ ಕರುಣ ವಾಸವಿ ಜೊತೆ ಬುಸುಗುಟ್ಟೋ ಹಾವಿನಂತೆ ನೋಡ್ತಿದ್ದಾಳೆ ಮೈಥಿಲಿ. ಚಂದದ ಉಡುಪು ಒಡವೆಗಳೊಂದಿಗೆ ಹೊಳಿತಿರೋ ಅನ್ವಿಕಾಳನ್ನು ನೋಡಿ ಮೈಥಿಲಿ ಕಣ್ಣುಗಳು ಉರಿದ್ವು. ಒಬ್ಬ ಅನಾಥೆಗಿಷ್ಟೊಂದು ಸೌಂದರ್ಯವೇ ಎಂಬ ಅಸೂಯೆ ಒಂದೆಡೆಯಾದರೆ ಅವೆಲ್ಲವೂ ಅರ್ಜುನ್ ಹಣದಿಂದ ಪಡೆದದ್ದು ಎಂಬ ದ್ವೇಷ ಇನ್ನೊಂದೆಡೆ. ನೋಡಮ್ಮ ಇವಳ ಆಟ, ಇದೆಲ್ಲ ಅರ್ಜುನ್ ಹಣವೇ, ತಂದೇನೋ ಎಂಬಂತೆ ಎಷ್ಟು ದೊಡ್ಡದಾಗಿ ದಾನ ಮಾಡ್ತಿದ್ದಾಳೆ ನೋಡು. ಅರ್ಜುನನ್ನ ಚಂದವಾಗಿ ಬಲೆಗೆ ಹಾಕೊಂಡಿದ್ದಾಳೆ ತನ್ನ ಸೌಂದರ್ಯದಿಂದ ಅಂತ ಕೋಪದಿಂದ ಹೇಳಿದಾಗ, ಮಾತು ಮರ್ಯಾದೆಯಿಂದ ಬರಲಿ ಅಂತ ಕಣ್ಣು ಕೆಂಪಗೆ ಹಾಕ್ಸಿದ್ಲು ಅನ್ವಿಕಾ. ಏನೇ ನಿನಗೆ ಮರ್ಯಾದೆ ಕೊಡೋದು ಅಂತ ಅನ್ವಿಕಾಳ ಕೂದಲು ಹಿಡಿದು ಎಳೆದು ತಂದು, ನೀವೆಲ್ಲರೂ ಇವಳು ಹಾಕಿದ ಅನ್ನ ತಿಂದು ಇವಳ ಕೈಯಿಂದ ಬಟ್ಟೆ ಪಡೆದಿದ್ದೀರಿ ಅಂತ ಅಲ್ಲಿನವರನ್ನ ಕೇಳಿದ್ಲು. ಹೌದು ಅಂದರು. ಇವಳು ಒಬ್ಬ ಬಜಾರಿ ಹೆಣ್ಣು, ನಮ್ಮ ಅರ್ಜುನನ ಬಲೆಗೆ ಹಾಕ್ಕೊಂಡು ನಮ್ಮಿಂದ ದೂರ ಮಾಡಿ ಮದುವೆಯೇ ಆಗದೆ ಅವನ ಜೊತೆ ಇದ್ದು ಈಗ ದೊಡ್ಡ ಪತಿವ್ರತೆಯಂತೆ ದಾನ ಮಾಡ್ತಿದ್ದಾಳೆ. ಇಂಥವಳ ಕೈಯಿಂದ ಪಡೆದ ದಾನ ಮಹಾಪಾಪವಾಗತ್ತೆ. ನಿಮಗೆ ತಿಳಿಯದೆ ಇವಳ ವೇಷ ನೋಡಿ ಉತ್ತಮಳೆಂದು ಮೋಸ ಹೋದ್ರಿ ಅಂದ್ಲು ಮೈಥಿಲಿ. ಎಲ್ಲರೂ ಅಸಹ್ಯದಿಂದ ಅನ್ವಿಕಾಳನ್ನು ನೋಡಿದ್ರು. ನಮಗೂ ಸಂಶಯ ಬಂದಿತ್ತು, ಕೊರಳಲ್ಲಿ ತಾಳಿ ಇಲ್ಲ, ಕಾಲುಗಳಿಗೆ ಉಂಗುರ ಇಲ್ಲ, ಆದರೂ ಆ ಹುಡುಗನ ಪಕ್ಕ ಕೂತು ಎಲ್ಲವನ್ನ ಮಾಡಿದಾಳೆ ಅಂತ. ಆದರೆ ಈ ದಿನಗಳೆಲ್ಲವೂ ಇಲ್ಲದಿರೋದು ಫ್ಯಾಷನ್ ಅಲ್ವಾ ಅಂದ್ಕೊಂಡು ಪಡೆದು, ಆದರೆ ಇಂಥ ಹುಡುಗಿ ಅಂದ್ಕೊಂಡಿರಲ್ಲ, ಛೀ ಎನ್ನುತ್ತಾ ಕೈಯಲ್ಲಿದ್ದ ಬಟ್ಟೆಗಳನ್ನ ಕೆಳಗೆಸೆದ್ರು. ಅನ್ವಿಕಾಳಿಗೆಲ್ಲರೂ ಒಂದೊಂದು ಮಾತು ಬೈತಾ ಹೋದರು. ಅಷ್ಟರಲ್ಲೇ ಅನ್ವಿಕಾ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯಿತು. ದೇವರು ನೆಲೆಸಿರೋ ದೇವಸ್ಥಾನದಲ್ಲಿಷ್ಟು ಘೋರವಾಗಿ ತನಗೆ ಅವಮಾನವಾಗುತ್ತೆ ಅಂತ ಅವಳು ಊಹಿಸಿರಲಿಲ್ಲ. ಅಷ್ಟರಲ್ಲೇ ಬಂದ ಡ್ರೈವರ್ ಮೈಥಿಲಿಯನ್ನು ಮತ್ತು ಅನ್ವಿಕಾಳ ಸ್ಥಿತಿಯನ್ನು ನೋಡಿ ವೇಗವಾಗಿ ರಾಧಾಕೃಷ್ಣ ಅವರ ಹತ್ರ ಹೋಗಿ, ಸರ್, ಅಲ್ಲಿ ಅನ್ವಿಕಾ ಮನೆಗೆ ನಿಮ್ಮ ಮೊಮ್ಮಗಳು ಮೈಥಿಲಿ ಎಲ್ಲರ ಮುಂದೆ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳ್ದ. ಒಂದು ಕ್ಷಣ ಸ್ತಬ್ಧರಾದ ಅವರು ಓಡ್ತಾ ಅನ್ವಿಕಾಳ ಹತ್ರ ಬಂದರು. ಮೈಥಿಲಿ ಕಿರುಚಾಟ ದೇವಸ್ಥಾನದ ಆವರಣವೆಲ್ಲ ಕೇಳಿಸ್ತಿದ್ರು. ಆಕೆಯನ್ನು ತಡೆಯದೆ ಸುಮ್ಮನೆ ನೋಡ್ತಿದ್ರು ವಾಸವಿ ಮತ್ತು ಕರುಣ. ಮೆದುಳು ತೊಳೆಯುವ ಕೆಲಸ ಚೆನ್ನಾಗಿ ಮಾಡಿ ಕರ್ಕೊಂಬಂದಿದ್ದಾಳೆ. ಅನ್ವಿಕಾಳ ಸ್ಥಿತಿ ದಯನೀಯವಾಗಿತ್ತು. ಏನೂ ತಪ್ಪು ಮಾಡಿದಾಳಂತೆ ಇಂತಹ ನಿಂದನೆಗಳನ್ನ ಎದುರಿಸ್ತಿದ್ದಾಳೆ. ಕಣ್ಣಲ್ಲಿ ತುಂಬಿದ ನೀರಿಗೆ ದೃಷ್ಟಿ ಮಸುಕಾಯಿತು. ಬೆಳಿಗ್ಗೆಯಿಂದ ಏನನ್ನೂ ತಿನ್ನದ ಕಾರಣ ಬಿಸಿಲಿಗೆ ತಲೆ ಸುತ್ತುತ್ತಿತ್ತು. ವೇಗವಾಗಿ ಬಂದ ರಾಧಾಕೃಷ್ಣ ಅವರು ಮೈಥಿಲಿಯ ಕೈ ಎಳೆದು ಆಚೆ ಹಾಕಿ, ಅಮ್ಮ ಅನ್ವಿಕಾ ಅಂತ ಆಕೆಯನ್ನು ಹಿಡ್ಕೊಂಡ್ರು. ಅರೆ ವಾಹ್, ಶ್ರೇಷ್ಠ ರಾಧಾಕೃಷ್ಣ ಅವರೇ, ನೀವಿಲ್ಲೇ ಇದ್ದೀರಾ? ಹಾಗಾದರೆ ತಾವೇ ಹತ್ರ ಇದ್ದಿಂಥವಳನ್ನ ಪೋಷಿಸ್ತಿದ್ದೀರಿ ಅಂತಾಯಿತು ಅಂತ ಚಪ್ಪಾಳೆ ತಟ್ಟಿದ್ಲು. ಅಲ್ಲಿನವರೆಲ್ಲ ಕಳಿಸಲು ಭದ್ರತಾ ಸಿಬ್ಬಂದಿಗೆ ಸನ್ನೆ ಮಾಡಿದ ರಾಧಾಕೃಷ್ಣ ಎಲ್ಲರೂ ಹೋದ್ಮೇಲೆ, ಮೈಥಿಲಿ ನೀನೇನು ಮಾಡ್ತಿದ್ಯಾ? ಯಾರ ನಂದಿದೆಯಾ ಎಂಬುದು ಮರೆತರೆ ನೀನು ಊಹಿಸಲಾಗದ ತಿರುಗುಬಾಣ ನಿನಗೆ ಬರುತ್ತೆ. ನಿಮ್ಮ ಮಾವನ ಬೆಂಬಲ ನೋಡಿ ಕುಣಿತಿದೆಯಲ್ಲ, ಅವನೇ ಇಲ್ದಿದ್ರೆ ನಿಮ್ಮ ತಂದೆ ಭಿಕ್ಷೆ ಬೇಡೋದು ಕೂಡ ಲಾಯಕ್ಕಿಲ್ಲ ಎಂಬುದು ಮರೆತಂತಿದೆ. ಯಾರ ಜೊತೆ ನನ್ನ ಸೊಸೆಯನ್ನು ಹೋಲಿಸ್ತಿದ್ದೀರಿ ಮಾವಯ್ಯ? ಅನಾಥೆ ಅವಳೆಲ್ಲಿ, ನನ್ನ ಮಗಳೆಲ್ಲಿ? ಈ ಮಹಾತಾಯಿ ಮಾಡಿದ್ನೆಲ್ಲ ನೋಡುತ್ತಲೇ ಇದ್ದೀನಿ. ಎಲ್ಲ ತನ್ನದೇ ಎಂಬಂತೆ ದಾನ ಮಾಡ್ತಿದ್ದಾಳೆ. ಇದೆಲ್ಲ ನನ್ನ ಮಗನ ಹಣ, ಮಧ್ಯದಲ್ಲಿ ಇವಳ ಅಧಿಕಾರ ಯಾಕೆ? ಛೀ, ನಿಮ್ಮೊಂದಿಗೆ ವಾದಿಸೋದು ವ್ಯರ್ಥ. ಯಾರಿಗೆ ಹೇಳಬೇಕು ಅವರಿಗೆ ಹೇಳಿದ್ರೆ ಅವನೇ ನೋಡ್ಕೊಳ್ತಾನೆ ಅಂತ ಫೋನ್ ತೆಗೆದು ಅರ್ಜುನ್ ಮಾಡ್ತಿದ್ರೆ, ಬೇಡ ತಾತಯ್ಯ ಅಂತ ತಡೆದ್ಲು ಅನ್ವಿಕಾ. ಯಾಕಮ್ಮ, ಇವರ ನಿಜ ಸ್ವರೂಪ ನಿನಗಿನ್ನೂ ತಿಳಿದಿಲ್ಲ. ಅರ್ಜುನ್ ಇಲ್ಲದ ಸಮಯದಲ್ಲಿ ಬಂದು ನಿನ್ನ ಮೇಲೆ ಇವರು ಪ್ರತಾಪ ತೋರಿಸ್ತಿದ್ದಾರೆ. ಧೈರ್ಯ ಇದ್ದರೆ ಅವನನ್ನು ನೇರವಾಗಿ ಕೇಳಿ ನೀನು ಯಾರಂತ. ಬೇಡ, ಈಗಾಗಲೇ ಅವರ ಮೇಲೆ ಕೋಪಗೊಂಡು ದೂರ ಇದ್ದಾರೆ. ಈ ವಿಷಯ ತಿಳಿದ್ರೆ ಅಸಹ್ಯ ಪಡ್ತಾರೆ. ಒಂದು ಮಗುವಿಗಾಗಿ ಅವರು ನನ್ನನ್ನು ಕರ್ಕೊಬಂದರು, ಆದರೆ ನೂರಾರು ಮಕ್ಕಳಿಗಾಗಿ ನಾನು ಬಂದಿದ್ದೀನಿ. ಇದು ನಮ್ಮಿಬ್ಬರಿಗೂ ತಿಳಿದಿದೆ, ಇನ್ಯಾರಿಗೂ ಸಾಬೀತುಪಡಿಸೋ ಅಗತ್ಯ ಇಲ್ಲ. ನನ್ನ ಕಾರಣದಿಂದ ನಿಮ್ಮ ಮಧ್ಯೆ ಮತ್ತೆ ಗಲಾಟೆ ಬರೋದು ನನಗಿಷ್ಟ ಇಲ್ಲ. ಇಲ್ಲಿ ನಡೆದಿದ್ದನ್ನು ಏನನ್ನು ಸರ್ಗೆ ಹೇಳಬೇಡಿ. ಅನ್ವಿಕಾ, ಇಷ್ಟು ಒಳ್ಳೆತನ ಸಲ್ಲದಮ್ಮ. ಇವರ ಬಗ್ಗೆ ನಿನಗೆ ತಿಳಿಯೋದು. ಇಂಥವರು ಎಂದು ತಿಳಿದೆ ಸಮಾರಂಭಕ್ಕೆ ನೀನು ಕರಿತೀನಿ ಅಂದಾಗ ಬೇಡ ಅಂದ ಅರ್ಜುನ್. ಆದರೆ ನೀನು ಇವರ ಮೇಲೆ ಕರುಣೆ ತೋರ್ತಿದ್ಯಾ? ದಯವಿಟ್ಟು ನನಗಾಗಿ ಖುಷಿ ಅಳ್ತಿರ್ತಾಳೆ, ನಡೀರಿ ಹೋಗೋಣ ಅಂದ್ಲು. ಅವರನ್ನು ನೋಡಿ, ಇಷ್ಟೆಲ್ಲ ನಡೆದರೂ ನಿಮ್ಮನ್ನು ಒಂದು ಮಾತು ಅನ್ನೆಲ್ಲ ಬಿಡಲಿಲ್ಲ ನೋಡಿದ್ರಾ? ಅದು ಅವಳಿಗೆ ಮತ್ತು ನಿಮಗಿರೋ ವ್ಯತ್ಯಾಸ ಅಂತ ವಾಸವಿಯನ್ನು ನೋಡಿ, ನೀನು ಕೂಡ ಇವ್ರ ಜೊತೆ ಸೇರ್ತೀಯಾ ಅಂದ್ಕೊಂಡಿರಲಿಲ್ಲ ವಾಸವಿ. ತಿಳಿದ್ರೆ ಮಾತ್ರ ನಿನ್ನ ಮಗನ ಕೋಪಕ್ಕೆ ಸಿದ್ಧವಾಗು ಅಂತ ಹೇಳಿ ಅನ್ವಿಕಾಳನ್ನು ಕರ್ಕೊಂಡು ಹೊರಟು ಹೋದರು. ಕಾರ್ನಲ್ಲಿ ಕೂತ್ಲು. ಆದರೆ ಅನ್ವಿಕಾಳಿಗೆ ಹೇಗೋ ಅನ್ನಿಸ್ತಿತ್ತು. ನಿಲ್ಲದ ಕಣ್ಣೀರಿನ ಹರಿವನ್ನು ಬಲವಂತವಾಗಿ ಹತ್ತಿಕ್ಕಲು ನೋಡ್ತಿದ್ದಂತೆ ಕಣ್ಣೀರು ಪ್ರವಾಹದಂತೆ ಬರ್ತಿತ್ತು. ಮನೆಗೆ ಹೋದ ಮೇಲೆ ಮಾಮೂಲಿಯಾಗಿರಿ ತಾತಯ್ಯ, ನನ್ನಿಂದ ಸಾಧ್ಯ ಆಗ್ತಿಲ್ಲ ಅನ್ವಿಕಾ. ನಿನಗೇನಂದರು? ಏನೂ ಅನ್ನಲಿಲ್ಲ. ಮನೆಗೆ ಬಂದ ತಕ್ಷಣ ದೀರ್ಘವಾಗಿ ಉಸಿರು ಬಿಟ್ಟು ಸಾಧ್ಯವಾದಷ್ಟು ಮಾಮೂಲಿಯಾಗಿರಲು ಪ್ರಯತ್ನಿಸುತ್ತಾ ಒಳಗೆ ಹೋದ್ಲು.
ಹಾಲ್ನಲ್ಲಿ ಯಾರೂ ಇಲ್ಲ. ಮಗುವನ್ನು ನೋಡಬೇಕೆಂದು ಅನ್ವಿಕಾ ಮೇಲೆ ಹೋದರೆ ರಾಧಾಕೃಷ್ಣ ಅವರು ಸೋಫಾದಲ್ಲಿ ಕೂತರು. ಮೆಲ್ಲಗೆ ಖುಷಿ ಕೋಣೆಗೆ ಬಂದ್ಲು. ಮಗುವಿನ ತಲೆ ಮೇಲೆ ಒದ್ದೆ ಬಟ್ಟೆ ಇದೆ. ಅರ್ಜುನ್ಗಾಗಿ ನೋಡಿದ್ರೆ ಬಾಲ್ಕನಿಯಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ಏನಾಯಿತು, ಜ್ವರ ಬಂದಿದೆಯಾ ಅಂತ ಓಡ್ತಾ ಖುಷಿ ಹತ್ರ ಹೋದ್ಲು. ಮಗುವಿನ ಮೈ ಸುಡ್ತಾ ಇದೆ. ಅಯ್ಯೋ ಜ್ವರ ಬಂದಿದೆಯಲ್ಲ ಅಂತ ಗಾಬರಿಯಿಂದ ಬಟ್ಟೆ ಬದಲಿಸ್ತಿದ್ರೆ ತನ್ನ ಪಕ್ಕದಲ್ಲೇ ಬಂದು ನಿಂತ ಅರ್ಜುನನ್ನ ನೋಡಲು ಅವಳಿಗೆ ಶಕ್ತಿ ಇರಲಿಲ್ಲ. ಡಾಕ್ಟರ್ ಬರ್ತಿದ್ದಾರಾ ಕೇಳ್ತಿದ್ದ ಅವಳ ಕೈ ಹಿಡಿದು ಮೇಲೆತ್ತಿ ಕಣ್ಣುಗಳನ್ನ ನೋಡ್ದ. ಕೆಂಪು ಕಮಲಗಳಂತಿದ್ವು. ಏನಾಯಿತು, ಮುಖ ಹಾಗಿದೆಯಲ್ಲ? ಏನೂ ಇಲ್ಲ, ಬಿಸಿಲಿಗಾಗಿದೆ. ಡಾಕ್ಟರ್ಗೆ ಕರೆ ಮಾಡಿ, ಮಗುವಿಗೆ ಜ್ವರ ಬಂದಿದೆ. ಹಿಡಿದ ಕೈ ಬಿಡದೆಯೇ ಕೆಳಕ್ಕೆ ಕರೆ ತಂದು, ತಾತಯ್ಯ ಡಾಕ್ಟರ್ ಬರ್ತಾರೆ, ಖುಷಿ ಜೊತೆ ನೀವಿರಿ ಅಂದ. ಅರ್ಧ ಗಂಟೆಯಲ್ಲಿ ಬರ್ತೀವಿ ಅಂತ ಮರುಮಾತಿನ ಅವಕಾಶ ನೀಡದೆ ನೇರವಾಗಿ ಅನ್ವಿಕಾಳನ್ನ ಕಾರ್ನಲ್ಲಿ ಕೂರಿಸ್ದ. ಎಲ್ಲಿಗೆ ಸರ್, ಖುಷಿಯನ್ನು ಒಂಟಿಯಾಗಿ ಬಿಟ್ಟು ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಿ? ಗಬಗಬನೆ ಹೊರಗೆ ಬಂದ ರಾಧಾಕೃಷ್ಣ ಅವರು ಅರ್ಜುನ್ ಅಂದರು. ಅಷ್ಟರಲ್ಲೇ ಕಾರು ಆವರಣ ದಾಟಿತ್ತು. ಪಕ್ಕದಲ್ಲಿದ್ದ ಭದ್ರತಾ ಮುಖ್ಯಸ್ಥರು ಬಂದು ಅಲ್ಲಿ ನಡೆದಿದ್ದನ್ನು ಅರ್ಜುನ್ ಸರ್ಗೆ ಹೇಳದೇ ಇರೋದಕ್ಕೆ ಸಾಧ್ಯ ಆಗಲಿಲ್ಲ ಸರ್. ಈಗ ಬಚ್ಚಿಟ್ರೆ ಮುಂದೆ ಏನಾದರೂ ದಾಳಿ ನಡೆದರೆ ಉದ್ಯೋಗಕ್ಕೆ ನಾವು ಅನ್ಯಾಯ ಮಾಡಲಾರವು, ಕ್ಷಮಿಸಿ ಅಂದ. ಅನ್ವಿಕಾ ಹೇಳಬೇಡ ಅಂತ ತಡೆದಿದ್ಲು. ಆದರೆ ಇದೇ ತಾನೇ ಅವಳಿಗೆ ಬೇಕಾಗಿದ್ದುದು ಸಹ. ಅರ್ಜುನ್ ಮನಸ್ಸಿನಲ್ಲಿ ಅನ್ವಿಕಾಳಿಗಿರೋ ಬೆಲೆ, ಸ್ಥಾನ ಏನು ಎಂಬುದು ಈ ಘಟನೆಯಿಂದ ಅತ್ತ ಅವರಿಗೆ ಮತ್ತು ಇತ್ತ ಅವಳಿಗೆ ಕೂಡ ಸ್ಪಷ್ಟವಾಗಿಬಿಡುತ್ತೆ ಅಂತ ಡಾಕ್ಟರ್ ಬರ್ತಿದ್ದಂತೆ ಮೇಲೆ ಕರ್ಕೊಂಡು ಹೋದರು. 120ರ ವೇಗದಲ್ಲಿ ಹೋಗ್ತಿದ್ದ ಕಾರನ್ನು ನೋಡಿ ದಂಗಾದ್ಲು. ಚಕ್ರದ ಸ್ಟೇರಿಂಗ್ ಮೇಲೆ ಬಿಗಿದ ಅವನ ಹಿಡಿತ, ಕದಡ್ತಿರೋ ಮುಖದ ಸ್ನಾಯುಗಳು, ಬೆಂಕಿಯಂತೆ ಕೆಂಪಾದ ಕಣ್ಣುಗಳನ್ನ ನೋಡ್ತಿದ್ರೆ ಯಾವುದೋ ಪ್ರಳಯದ ಸಂಕೇತ ಅಂತ ಅನ್ನಿಸ್ತಿತ್ತು. ಮಾತನಾಡಲು ಹೆದರಿ ಶಿಲೆಯಂತೆ ಕೂತು ಬಿಟ್ಲು. ಕತೆ ಮುಂದುವರಿಯುತ್ತೆ. Thank you.